Nirmala Hosmani ಕಿಚನ್ಗೆ ಸ್ವಾಗತ. ಬಿಸಿಲು ಭಾಳ ಐತಿ ಮತ್ತು summer season ಐತಿ. ಈಗ ಹುಡುಗರು ಸಾಲೇನು ಸೂಟಿ ಆಗ್ಯಾವ. ಕಲ್ಲಂಗಡಿ ಹಣ್ಣು ಅಂದ್ರೆ ಎಲ್ಲರಿಗೂ ಇಷ್ಟಪಡ್ತಾರೆ, ತಿನ್ನಕ್ಕೂ ಇಷ್ಟಪಡ್ತಾರೆ, ಜ್ಯೂಸಿಗೂ ಇಷ್ಟಪಡ್ತಾರೆ. ಮತ್ತು ಇದು ಕಲ್ಲಂಗಡಿ ಹಣ್ಣಿಂದ ಜ್ಯೂಸ್ ಮಾಡ್ತೇನೆ. ಕಲ್ಲಂಗಡಿ ಹಣ್ಣೆಲ್ಲ ಒಂದು ಅರ್ಧ ಕಲ್ಲಂಗಡಿ ಹಣ್ಣು ಸಣ್ಣ ಸಣ್ಣ ಪೀಸ್ ಮಾಡಿದ್ದೇನೆ. ಅದ್ರಾಗನ ಬೀಜ ಅದಾವು, ಬೀಜನ ಸೋಸ್ತೇನೆ, ಮ್ಯಾಲೆ ಬರ್ತೈತೆ ಅದು. ಅದಕ್ಕೆ ಅರ್ಧ ಲಿಂಬೆ ಹಣ್ಣು ಇಟ್ಕೊಂಡೇನಿ. ಮತ್ತು ಇಲ್ಲಿ ಬ್ಲ್ಯಾಕ್ ಉಪ್ಪು ಒಂದು ಸ್ವಲ್ಪ ಇಟ್ಕೊಂಡೇನಿ. ಮತ್ತು ಇದು ವೈಟ್ ಉಪ್ಪು ಇಟ್ಕೊಂಡೇನಿ. ಮತ್ತು ಇದು ಚಾಟ್ ಮಸಾಲ ಅರ್ಧ ಸ್ಪೂನ್ ಇಟ್ಕೊಂಡೇನಿ. ಚಾಕಕ್ಕು ಸಕ್ಕರೆ ಒಂದು ನಾಲ್ಕು ಚಮಚ ಇಟ್ಕೊಂಡೇನಿ. ಇದು ನಮ್ಮ ಮನೆ ಇದರಿಗೆ ಹುಡುಗ, ಹಾಂ ಇಂಜಿನಿಯರ್ ಅದಾನವ, ಬೆಂಗಳೂರಿಗೆ ನೌಕರಿ ಮಾಡ್ತಾನೆ. ಅಜ್ಜಿರಿ ನೀವು ಸರಿಯಾಗಿ ಅಳತಿ ತೋರ್ಸಕ್ಕೆ ನಿಮಗೆ ಪ್ರಮಾಣ ಚಲೋ ಆಗ್ತೈತಿ ಅಂತೇಳಿ ನನಗೆ ನಿನ್ನೆ ಗಿಫ್ಟ್ ಕೊಟ್ಟಾರ. ಅದನ್ನು ತೋರಿಸ್ತೇನೆ, ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ, ಹಾಂ ಇಂಥದ್ದು ಕೊಟ್ಟಾನ ಹುಡುಗ, ಮೊಮ್ಮಗನ ಗತೆ ಅದಾನ, ಕೊಟ್ಟಾನ. ನೋಡಿ, ಇವು ಕಲ್ಲಂಗಡಿ ಪೀಸ್ ಏನದಲ್ಲ ಮಿಕ್ಸರ್ ಜಾರ್ನ್ಯಾಗ ಹಾಕಾಕತ್ತೀನಿ. ನೀವು ಮಾಡಿ, ಮಕ್ಕಳನ್ನು ಈಗ ಸೂಟಿ ಆಗೈತಿ, ಅವರು ಇಷ್ಟಪಟ್ಟು ಕುಡಿತಾರೆ ಜ್ಯೂಸ್ ಅದು. ಅದಕ್ಕೆ ಬ್ಲ್ಯಾಕ್ ಉಪ್ಪು ಹಾಕಾಕತ್ತೀನಿ ಅರ್ಧ ಸ್ಪೂನ. ಮತ್ತು ಇದು ಚಾಟ್ ಮಸಾಲ ಅರ್ಧ ಸ್ಪೂನ್ ಹಾಕತ್ತೀನಿ. ಮತ್ತು ಇದು ಚಾಕಕ್ಕು ಸಕ್ಕರೆ ಒಂದು ಮೂರು ಚಮಚ ಐತಿ ಹಾಕ್ಕೇನಿ. ಮತ್ತು ಇದು ವೈಟ್ ಉಪ್ಪ, ವೈಟ್ ಉಪ್ಪೇನು ಭಾಳ ಹಾಕಂಗಿಲ್ಲ, ಸ್ವಲ್ಪ ಹಾಕ್ಕೇನಿ. ನೋಡಿ, ಲಿಂಬು ಸ್ವಲ್ಪ ಹೆಸ್ ಹಿಂಡ್ತೇನೆ, ಅರ್ಧ ಲಿಂಬು ಹಿಂಡಾತೇನಿ. ಈಗ ನೀರು ಹಾಕಿ ಮಿಕ್ಸರ್ ಮಾಡ್ತೇನೆ. ನೋಡಿ, ಒಂದು ಗ್ಲಾಸ್ ನೀರು ಅದಾವ, ಹಾಕಾತೀನಿ. ಮಿಕ್ಸರ್ ಮಾಡ್ಕೊಂಬರ್ತೇನೆ. ನೋಡಿ, ಮಿಕ್ಸರ್ ಮಾಡಿದ್ದೇನೆ. ಎಷ್ಟು ಫೇಸ್ ಬಂದೈತಿ ಮತ್ತು ಸ್ಮೆಲ್ಲರ ಬ್ಲ್ಯಾಕ್ ಉಪ್ಪದ್ದದು ಅಷ್ಟು ಚಲೋ ಬರಾಕತ್ತೈತಿ. ಇದನ್ನು ಸೋಸ್ತೇನೆ, ಯಾಕಂದ್ರೆ ಬೀಜದು ಮ್ಯಾಲೆ ಬರ್ತಾವಲ್ಲ, ಸೋಸ್ತೇನೆ. ಸೋಸಿ ತೋರಿಸ್ತೇನೆ ನಿಮಗೆ. ನೋಡಿ, ಸೋಸಿದನ್ ಇದನ್ನು ಎಷ್ಟು ಗಟ್ಟಿ ಆಗೈತಿ. ಭಾಳ ನೀರು ಹಾಕಬಾರ್ದು, ಅಂದ್ರೆ ನಿಮಗೆ ಜ್ಯೂಸ್ ಕುಡ್ದಂಗೆ ಆಕತಿ. ನಾನು ನೀರು ಕಮ್ಮಿ ಹಾಕಿ ಮಾಡ್ತೇನೆ. ನೋಡಿ ಎಷ್ಟು ಗಟ್ಟಿ ಆಗೈತಿ, ಎಷ್ಟು ಫೇಸ್ ಬಂದೈತಿ. ಹಾಂ, ಸರ್ವ್ ಮಾಡ್ತೀನಿ. ಐಸ್ ಕ್ಯೂಬ್ ಹಾಕೀನಿ ಒಂದೊಂದು. ನೀವು ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಹಂಗೆ ಕುಡಿದ್ರೂ ನಡಿತೈತಿ. ಭಾರಿ ಮಸ್ತ್ ಮಾಡಿದ್ದೇನೆ. ಈ ಕಲ್ಲಂಗಡಿ ಹಣ್ಣು ಜ್ಯೂಸಿಗೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.